ನಮಸ್ಕಾರ ಎಲ್ರಿಗೂ, ನಾನು ಚಂದ್ರಾಬಾಯಿ. ಈ ವಿಡಿಯೋ ಮಾಡುವಾಗ ಒಂದು ಸಂತೃಪ್ತ ಭಾವ, ಯೂಟ್ಯೂಬ್ ಚಾನೆಲ್ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ, ಅದನ್ನು ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ತಿದ್ದೀನಿ. ಮನೆಯಿಂದ ಮಾಡೋ ಕೆಲಸದ ಬಗ್ಗೆ ವಿಡಿಯೋ ಮಾಡಿದ್ಮೇಲೆ ಒಬ್ಬರು ಮಹಿಳೆ ನಿಮ್ಮ ಹತ್ರ ಮನೆಯಿಂದ ಮಾಡುವಂಥ ಕೆಲಸ ಏನಾದರೂ ಇದೆಯಾ ಅಂತ, ಮತ್ತು ಇನ್ನೊಬ್ಬರು ನಮಗೂ ಏನಾದರೂ ಕೆಲಸದ ಬಗ್ಗೆ ಸಲಹೆ ಕೊಡಿ ಅಂತ ಕಾಲ್ ಮಾಡಿದರು. ಎಲ್ಲಾದರೂ ನಿಯರೆಸ್ಟು ವೇಕೆನ್ಸಿ ಅಡ್ವರ್ಟೈಸ್ಮೆಂಟ್ ಹಾಕಿರ್ತಾರಲ್ಲ, ಅದನ್ನು ಫೋಟೋ ತೆಗೆದು ವಾಟ್ಸಪ್ನಲ್ಲಿ ಸ್ಟೇಟಸ್ ಹಾಕಿದಾಗ ಕೂಡ ಅಡ್ವರ್ಟೈಸ್ ಬಗ್ಗೆ ಇನ್ಫಾರ್ಮೇಷನ್ ಕೇಳೋದಕ್ಕೆ ನನಗೆ ಕಾಲ್ ಮಾಡಿದರು. ಸದ್ಯಕ್ಕೆ ನಾನು ನಡೆಸ್ತಿರುವಂಥ ವನಿತೆ ಮಹಿಳಾ ವಾಣಿಜ್ಯೋದ್ಯಮದಲ್ಲಿ ಸಮರ್ಪಕವಾಗಿ ಕೆಲಸ ನಡೀತಿದೆ. ಅದನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂತಹ ದೂರದೃಷ್ಟಿ ಇದೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಅತ್ಯಗತ್ಯ. ನೀವುಗಳು ಅಂದರೆ ಯಾರೆಲ್ಲ ಕೆಲಸ ಮಾಡಿ ಹಣ ದುಡಿಯುವಂಥ ಹಂಬಲ ಇದೆ ಅವರು ನಾನು ಕೊಡುವಂತಹ ಸಲಹೆ ಸೂಚನೆಗಳನ್ನು ನೀವು ಇರೋ ಸ್ಥಳದಿಂದಲೇ ಏನಾದರೂ ಪ್ರಯತ್ನ ಮಾಡಿ ಹಣ ಸಂಪಾದಿಸಬಹುದು, ನಿಮಗೆ ಉಪಯೋಗ ಆಗಲಿ ಅಂತನ್ಬಿಟ್ಟು. ಈ ನಿಟ್ಟಿನಲ್ಲಿ ನೀವು ನನ್ನ ಜವಾಬ್ದಾರಿನ ಇನ್ನೂ ಹೆಚ್ಚಿಸಿದ್ದೀರ. ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡುವಲ್ಲಿ ನಾನು ಪ್ರಯತ್ನ ಮಾಡ್ತೀನಿ. ಈ ನಿಟ್ಟಿನಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಪ್ರೆಸ್ ಮಾಡಿ ಪ್ರೋತ್ಸಾಹಿಸಿ, ಮತ್ತು ಕಮೆಂಟ್ಸ್ ಹಾಕೋದನ್ನು ಮರಿಬೇಡಿ. ಧನ್ಯವಾದಗಳು. ರಾಧೇ ಕೃಷ್ಣ.